ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಿಶ್ಚಿತಾ ಪ್ರವೀಣ್ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ತಿಳಿಸಿ. ಇದು ಟೊರೊಂಟೊದಲ್ಲಿ ನಾವಿದ್ದಂಥ ರೂಮಿನ ಹಿಂದ್ಗಡೆ ವ್ಯೂ ಅದು ಕಾಣಿಸ್ತಾ ಇದೆಯೋ ನನಗೆ ಇಲ್ವೋ ಗೊತ್ತಿಲ್ಲ. ಇವತ್ತು ಇಂಡಿಯಾಗೆ ಹೋಗ್ತಾ ಇದ್ದೀವಿ. ಕೆನಡಾನ ಬಿಡುವಂಥ ಸಮಯ ಇವಾಗ ಬಂದಿದೆ. ಒಂದು ಬೆಳಗ್ಗೆ ಎಷ್ಟು ಒಂದು ಏಳು ಗಂಟೆ ಹಂಗೆ ಚೆಕ್ಔಟ್ ಮಾಡಿಬಿಟ್ವಿ ನಾವು ರೂಮಿಂದ. ಏರ್ಪೋರ್ಟಿಗೆ ಹೋಗ್ತಾ ಇದ್ದೀವಿ. ಹನ್ನೊಂದು ಗಂಟೆ ಹನ್ನೊಂದುವರೆ ಹಾಗೆ ಫ್ಲೈಟ್ ಇದೆ. ಇಲ್ಲಿ ಎಂಟ್ರೆನ್ಸ್ ಬಂದು ನಾನು ನಿಂತ್ಕೊಂಡೆ, ವೆಯ್ಟ್ ಮಾಡ್ತಾಯಿದ್ದೀನಿ ಪ್ರವೀಣ್ಗೆ. Because ನಾನು ಲಾಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಟೊರೊಂಟೊ ಬಂದಿರೋ ವೀಡಿಯೋದಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನಾವು ಬ್ಯಾಗೇಜ್ ಸ್ಟೋರಲ್ಲಿ ಬ್ಯಾಗ್ಗಳನ್ನು ಸ್ಟೋರ್ ಮಾಡಿ ಇಟ್ಬಿಟ್ಟು ನಾವು ಟೊರೊಂಟೊದಲ್ಲಿ ಸ್ಟೇ ಮಾಡಿದ್ವಿ. ಇದು ಈ ಥರ ಬ್ಯಾಗ್ನ ರ್ಯಾಪ್ ಮಾಡ್ಬೋದು, ಬ್ಯಾಗ್ಗಳು ಹಾಳಾಗದೇ ಇರೋ ಥರ ಅದು ನಾವು ಮಾಡಿಸ್ಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡ್ವಿ. ಟೈಮ್ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಆಲ್ರೆಡಿ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು, ಒಂದು ನಾಲ್ಕೈದು ಜನ. ಅವ್ರುಗಳ ಬ್ಯಾಗೆಲ್ಲ ರ್ಯಾಪ್ ಮಾಡಿಕೊಂಡು ನಾ ನಮ್ಮ ಸರ್ದಿ ಬರೋ ಅಷ್ಟರೊಳಗಡೆ ಲೇಟ್ ಆಗ್ಬೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಬಂದ್ವಿ. ಟೊರೊಂಟೊ ಏನೋ ಏರ್ಪೋರ್ಟ್ ಚೆನ್ನಾಗೇ ಇತ್ತು, ನೀವು ನೋಡ್ತಾ ಇರ್ಬೋದು. ತುಂಬಾ ಎಂಜಾಯ್ ಮಾಡಿದ್ವಿ, ನೋಡಿದ್ವಿ. ಸಾಕಷ್ಟು ಕೆನಡಾದಲ್ಲಿದ್ದು ಸಾಕಷ್ಟು ಕಲ್ತ್ವಿ ಹತ್ತು ತಿಂಗಳು. ಚೆನ್ನಾಗಿತ್ತು ಲೈಫ್. ಅಲ್ಲಿನೂ ಎಂಜಾಯ್ ಮಾಡಿ ಮಾಡಿದ್ವಿ ನಾವು, ಟೊರೊಂಟೊದಲ್ಲಿನೂ ಎಂಜಾಯ್ ಮಾಡಿದ್ವಿ. ಒಂದು ಫೋರ್ ಡೇಸ್ ಇದ್ವಿ. ಅಂದರೆ ನಾವು ಬಂದಿದ್ದು ಒಂದು ದಿನ, ಟ್ರಿಪ್ ಮಾಡಿದ್ದು ಎರಡು ದಿನ, ಇವಾಗ ಹೊರಡ್ತಾ ಇರೋದು ಮತ್ತೊಂದು ದಿನ, ನಾಲ್ಕು ದಿನ ಟೊರೊಂಟೊದಲ್ಲಿದ್ವಿ. ಖುಷಿ ಆಯಿತು. ಅವ್ನು ಯಾಕೋ ಸ್ವಲ್ಪ ಹಠ ಮಾಡ್ತಾ ಇದ್ದ ಟೊರೊಂಟೊದಲ್ಲಿ, ಯಾಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ಆಮೇಲೆ ಆಮೇಲೆ ಸುಮ್ಮನೆ ಆದ, ಸುಮ್ಮನೆ ಆಟ ಆಡ್ತಾ ಸುಮ್ಮನೆ ಎಂಜಾಯ್ ಮಾಡ್ಕೊತ ಅವ್ನ ಪಾಡಿಗೆ ಅವನಿದ್ದ. ಅಪ್ಪಂಗೆ ಮಗ ಅಂದರೆ ಭಾಳ ಪ್ರೀತಿ. ಆಟ ಆಡ್ತಾ ಇದ್ದಾರೆ ಅಪ್ಪ ಮಗ. ಆ್ಯಕ್ಚುಲಿ ನಾವಿಲ್ಲಿ ಬೋರ್ಡಿಂಗಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಚೆಕ್ಕಿನ್ನೆಲ್ಲ ಮುಗಿಸ್ಕೊಂಡು ನಮ್ಮದು ಬ್ಯಾಗ್ಗಳೆಲ್ಲ ನಮಗೆ ಇದರಲ್ಲೇ ಸಿಗುತ್ತೆ, ಬ್ಯಾಂಗ್ಳೂರಲ್ಲೇ ಸಿಗುತ್ತೆ. ಸೊ ನಮ್ಗೆ ಇವಾಗ ನಾನು ಹೇಳೋದು ಮರ್ತಿದ್ದೆ, ನಮ್ಗೆ ಇವಾಗಿರೋದು Toronto to Dubai, Dubai to ಮತ್ತು ಕನೆಕ್ಟಿಂಗ್ ಫ್ಲೈಟ್ ಇದೆ ದುಬೈಯಿಂದ ದುಬೈ ಟು ಬ್ಯಾಂಗ್ಳೂರು. ನಾವು ಫ್ಲೈ ಮಾಡ್ತಾ ಇರೋವಂಥ ಫ್ಲೈಟು ಎಮಿರೇಟ್ಸ್ ಅಂತ ಹೇಳಿ, ಚೆನ್ನಾಗಿರುತ್ತೆ ಆ್ಯಂಡ್ ಕಂಫರ್ಟಬಲ್ ಫೀಲ್ ಇರುತ್ತೆ ಅಂತ ಹೇಳ್ಬಿಟ್ಟು ಚೂಸ್ ಮಾಡಿದ್ವಿ. ಅಂದರೆ ಕಂಪ್ನಿಯವರೇ ಎಲ್ಲ ಬುಕ್ ಮಾಡಿ ಕೊಟ್ಟಿದ್ದು ನಮಗೆ. ನಾವು ಹೋಗೋದಕ್ಕೆ ಬರೋದಕ್ಕಾಗಲಿ ಒಂದು ರೂಪಾಯಿನೂ ಖರ್ಚು ಮಾಡಿಲ್ಲ. ನಾವು ಟ್ರಿಪ್ ಏನು ಮಾಡಿದ್ವಿ ಮಾತ್ರ ಅದು ನಮ್ಮದು ಖರ್ಚು. ಬೋರ್ಡಿಂಗ್ ಆಗೋದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಅಷ್ಟರೊಳಗೆ ಅವ್ನು ಮಲ್ಕೊಂಡ್ಬಿಟ್ಟಿದ್ದ, ನಿದ್ದೆ ಬಂದ್ಬಿಡ್ತು, ಆಟಾಡಿ ಆಟಾಡಿ ಮಲ್ಕೊಂಡ. ವಯಸ್ಸಾದವರಿಗೆ ಮತ್ತು ಮಕ್ಕಳಿರೋರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ನಮಗೆ ಹನಿ ಇರೋದ್ರಿಂದ ಸ್ವಲ್ಪ ಬೇಗನೆ ಬೋರ್ಡ್ ಆದ್ವಿ ನಾವು.
Fly Emirates, fly better.
ನಾವು ಹೋಗುವಂಥ ಫ್ಲೈಟ್ ಇದೇನೆ, Emirates flight ಇದು. ಬೋರ್ಡ್ ಆಗ್ತಾ ಇದ್ದೀವಿ. ತುಂಬ ಜನ ಇದ್ದರು, ಮಕ್ಕಳಿರೋ ಅಂಥವರೆಲ್ಲ. ಸ್ವಲ್ಪ ಟೈಮ್ ಆಯಿತು, ತುಂಬ ರಶ್ ಇತ್ತು. ಬ್ಯಾಗ್ಗಳನ್ನೆಲ್ಲ ಅಂದರೆ ನಾನೊಂದು ಮತ್ತು ಪ್ರವೀಣೊಂದು ಅಷ್ಟೇ ಬ್ಯಾಗ್ ಪ್ಯಾಕ್ ಇಟ್ಕೊಂಡಿದ್ದು. ಅವನ್ನೆಲ್ಲ ಮೇಲ್ಗಡೆ ಇಟ್ಬಿಟ್ಟು ಸೀಟಲ್ಲಿ ಕುತ್ಕೊಂಡ್ವಿ ಬಂದು. ನಾನು ತೋರಿಸ್ತಾ ಇದ್ದೀನಿ ನಿಮಗೆ, ಒಂದು ಬೆಡ್ಶೀಟ್ ಕೊಟ್ಟಿರ್ತಾರೆ ಮತ್ತು ಒಂದು ಹೆಡ್ಫೋನ್ ಕೊಟ್ಟಿರ್ತಾರೆ. ಅದನ್ನು ನಾವು ಆ ಸೀಟ್ ಸ್ಕ್ರೀನ್ ಏನು ಕಾಣ್ತಾ ಇದೆ ಆ ಸ್ಕ್ರೀನ್ಗೆ ಕನೆಕ್ಟ್ ಮಾಡ್ಕೊಳ್ಬೇಕು. ಅಷ್ಟೇ ಚೆನ್ನಾಗಿತ್ತು ಎಲ್ಲ. ಆ್ಯಂಡ್ ಇದು ಏನಾದರೂ ಲಂಚ್ ಅಥವಾ ಏನಾದರೂ ಕೊಟ್ಟರೆ, ಸ್ನ್ಯಾಕ್ಸ್ ಕೊಟ್ಟರೆ ಇಟ್ಕೊಂಡು ತಿನ್ನೋದಕ್ಕೆ ಆ ಥರದ್ದೊಂದು ಟೇಬಲ್ ಫಿಕ್ಸ್ಡ್ ಇತ್ತು.
ಇದೇನಪ್ಪ ಈ ಬಟನ್?
ಅದನ್ನ ಅದೇನು ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಆಮೇಲೆ ಪ್ರವೀಣ್ಗೂ ಕೇಳಿದೆ ಅಂತ ಅನ್ಕೋತೀನಿ, I don't know, ನಾನು ಕೇಳಲಿಲ್ಲ. ಆಮೇಲೆ ಮತ್ತೆ ಅವ್ನು ಎದ್ದೇಳಲಿಲ್ಲ, ಮಲ್ಕೊಂಡ. ಫ್ಲೈಟ್ ಟೇಕ್ ಆಫ್ ಆಗೋ ಟೈಮಲ್ಲಿ ಎದ್ದ. ಆವಾಗ ಅವನಿಗೆ ಬೆಲ್ಟ್ ಹಾಕಲೇಬೇಕು. ಆವಾಗ ತುಂಬಾ ಅಂದರೆ ತುಂಬಾ ಕಿರಿಕಿರಿ ಮಾಡೋದಕ್ಕೆ ಶುರು ಮಾಡ್ದ. ಇವಾಗ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದಾನೆ. ನಾನು ಬೋರ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಮೂವಿ ಸರ್ಚ್ ಮಾಡ್ತಾಯಿದ್ದೆ. ಅದರಲ್ಲೂ ನಾನು ಕನ್ನಡ ಮೂವಿ ಯಾವುದಿದೆ ಅಂತ ಸರ್ಚ್ ಮಾಡ್ತಾಯಿದ್ದೆ. ಅಷ್ಟೊಂದು ಇರಲಿಲ್ಲ, ಒಂದು ಏಳೆಂಟೇನೋ ಇದ್ವು ಅಂತ ಅನಿಸುತ್ತೆ ಕನ್ನಡ ಮೂವಿಗಳು. ಇರೋದ್ರಲ್ಲೇ ನಾನು ಒಂದು ಕಾಂತಾರ ಮೂವಿ ಒಂದು ನೋಡಿದೆ. ಆಲ್ರೆಡಿ ನಾನು ನೋಡಿದ್ದೆ ಕಾಂತಾರ ಮೂವಿ, ಬಟ್ ಬೇಜಾರ್ಗರ್ಧ ನಾನು ಏನು ಮಾಡೋದು, ಕೂತು ಕೂತು ಹದಿನಾಲ್ಕು ಅವರ್ ಜರ್ನಿ. ಸೊ ಅದೊಂದು ಮೂವಿ ನೋಡಿದೆ ನಾನು. ನಾನು ನಿಮಗೆ ತೋರಿಸ್ತೀನಿ ಯಾವ್ಯಾವ ಮೂವಿ ಇದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಹನಿ ಎದ್ದ, ಅವನನ್ನು ಮ್ಯಾನೇಜ್ ಮಾಡೋದು ಗೊತ್ತಲ್ಲ, ಅವನಿಗೆ ಸ್ವಲ್ಪ ಏನಾದರೂ ಕಾಟನ್ ಹಾಕಿ ಕೊಡೋಣ, ಕಾಟನ್ ಹಾಕಿ ಕೂರ್ಸೋಣ ಅಂತ ನೋಡಿದ್ವಿ. Because flight take off ಆಗುವಾಗ ಕಷ್ಟ ಆಗುತ್ತೆ ನಮ್ಗೆ ಅವನನ್ನು ಮೇಂಟೈನ್ ಮಾಡೋದು. ಆ್ಯಂಡ್ ಬೆಲ್ಟ್ ಹಾಕ್ಕೊಳ್ಳೋದಿಲ್ಲ, ಮೇಯ್ನ್ ಬೆಲ್ಟ್ ಹಾಕ್ಕೊಳ್ಳೋದಿಲ್ಲ ಅವನು. ಹಠ ಮಾಡ್ತಾನೆ ಅನ್ನೋ ರೀಸನ್ಗೆ ನಾವೇನೋ ಒಂದು ಮಾಡೋದಕ್ಕೆ, ಅವನನ್ನು ಸುಮ್ಮನೆ ಮಾಡೋದಕ್ಕೆ, ಅವನನ್ನು ಡೈವರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ ಇದ್ದೀವಿ. ಫ್ಲೈಟ್ ಮೂವ್ ಆಗ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಈ ಫ್ಲೈಟ್ ಜರ್ನಿ ಏನಿದೆ ನಾನು ಪಾರ್ಟ್ ಒನ್ ಪಾರ್ಟ್ ಟು ಅಂತ ಮಾಡಿರ್ತೀನಿ. ಟೊರೊಂಟೊ ಟು ದುಬೈ ಒಂದು ಪಾರ್ಟ್ ಆಗಿರುತ್ತೆ, ದುಬೈ ಟು ಬ್ಯಾಂಗ್ಳೂರ್ ಒಂದು ಪಾರ್ಟ್ ಆಗಿರುತ್ತೆ. ನಾನು ಅಲ್ಲಿವರೆಗೂ ಏನೋ ನಾವು ಹೋಗಿ ನಮ್ಮ ಊರನ್ನ ನಾವು ಮುಟ್ಟೋವರೆಗೂ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಫ್ಲೈಟ್ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನನ್ನ ನಮಗೆ ವಿಂಡೋ ಸೈಡ್ ಸೀಟೇ ಸಿಕ್ಕಿತ್ತು ನನಗೆ. ಬಟ್ ಏನಂತಂದರೆ ಅಷ್ಟು ಹೊರಗಡೆ ವ್ಯೂಸ್ ನನಗೆ ಅಷ್ಟು ಚೆನ್ನಾಗಿ ಅಷ್ಟು ಏನು ಕ್ಲಿಯರ್ ಕ್ಲಿಯರ್ ಅಂದ್ ಮೀನ್ಸ್ ಪೂರ್ತಿಯಾಗಿ ಕಾಣ್ತಾ ಇರಲಿಲ್ಲ. Because ಅದು ವಿಂಗ್ಸ್ ತುಂಬಾ ದೊಡ್ಡದಿತ್ತು. ಅದೇ ನಾನು ಹೇಳಿದ್ನಲ್ಲ, ಆ ಬೆಲ್ಟ್ ಬಿಚ್ಚೋವರೆಗೂ ಬಿಡ್ತಾ ಇರಲಿಲ್ಲ. ಕೊನೆಗೂ ಅವ್ನು ಬೆಲ್ಟ್ ಹಾಕ್ಕೊಂಡು ಏನೇನೋ ಹಠ ಮಾಡ್ತಾ ಇದ್ದಾನೆ, ತೆಗಿ ತೆಗಿ ಆ ಬೆಲ್ಟ್ ತೆಗಿ ಅಂತ ಹೇಳ್ಬಿಟ್ಟು.
ಟೇಕ್ ಆಫ್ ಆಗೋ ತನಕ ಸುಮ್ಮನೆ ಇರುತ್ತಂತ, ಟೇಕ್ ಆಫ್ ಆಗೋ ತನಕ
ಬಟ್ ತೆಗೆದ್ರೆ ಅವರುಗಳು ಬಾಯ್ತಾರೆ, ಅಲ್ಲಿ ಹೇರ್ ಹೋಸ್ಟರ್ಸ್ ಬಾಯ್ತಾರೆ. ಆಲ್ರೆಡಿ ಇನ್ನೊಂದು ಟೇಕ್ ಆಫ್ ಆಗ್ತಾ ಆಗೋದಕ್ಕೆ ರೆಡಿ ಆಗ್ತಾ ಇದೆ, ಅಲ್ಲಿ ಹೋಗ್ತಾ ಇದೆ ನಮಗೆ ನಮ್ಮ ಫ್ಲೈಟ್ಗಿನ್ನ ಮುಂದೆ ನೀವು ನೋಡ್ತಾ ಇರ್ಬೋದು. ಇದು ನಾನು ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ ಫ್ಲೈಟ್ ಹೋಗೋ ದಾರಿ ಹೇಗಿದೆ ಆ್ಯಂಡ್ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು.
ಇವಾಗ ಫ್ಲೈಟು ಟೇಕ್ ಆಫ್ ಆಗ್ತಾ ಇದೆ. ನಾನು ಸ್ಕ್ರೀನಲ್ಲೇ ತೋರಿಸ್ತಾ ಇದ್ದೀನಿ because ನನಗೆ ವಿಂಡೋದಲ್ಲಿ ಅಷ್ಟು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಕ್ಲಿಯರಾಗಿ ಅನ್ನ ಕ್ಲಿಯರ್ ಅಂತ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ನನಗೆ ಇದು ಇಲ್ಲೇ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ನಾನು ಇಲ್ಲೇ ತೋರಿಸ್ತಾ ಇದ್ದೀನಿ.
ತಗೊಂಡು ತುಂಬ ಹೊತ್ತಾಯ್ತು.
ನೆಲ ಬಿಟ್ಟು ಹಾರ್ತಾ ಇದ್ದೀವಿ. ನಾನು ಇವಾಗ ಸ್ಕ್ರೀನಲ್ಲಿ ತೋರಿಸ್ತೀನಿ ನಿಮಗೆ ನೋಡಿ. ಹಾರ್ತಾ ಇದ್ದೀವಿ, ತುಂಬ ಮೇಲಕ್ಕೆ ಹಾರ್ತಾ ಇದ್ದೀವಿ ನೆಲ ಬಿಟ್ಟು. ಅದು ವಿಂಗ್ಸ್ ಮೇಲೆ ಕೆಳಗೆ ಆದಾಗ ಮಾತ್ರ, ನಮ್ಮ ಕಡೆ ಇರೋ ವಿಂಗ್ಸ್ ಯಾವಾಗ ಕೆಳಗಡೆ ಆಗುತ್ತೆ ಆವಾಗ ವ್ಯೂಸ್ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಅದು. ಹಾಗಾಗಿ ಇದೊಂದು ಸ್ವಲ್ಪ ತೊಗೊಂಡೆ, ಅಟ್ಲೀಸ್ಟ್ ಇಷ್ಟಾದರೂ ಸಿಕ್ತಲ್ಲ ನೋಡೋದಕ್ಕೆ ಅಂತ ಅನ್ನಿಸ್ತು ಕೊನೆಗೆ. ಟೊರೊಂಟೊ ಬಿಟ್ಟು ಹಾರ್ತಾ ಇದ್ದೀವಿ. ಆ್ಯಕ್ಚುಲಿ ನನಗೆ ಅಲ್ಲಿ ಮನೆ ಬಿಡುವಾಗ ಅಷ್ಟೊಂದು ಫೀಲ್ ಆಗಲಿಲ್ಲ, because ನಾನು ಟ್ರಿಪ್ ಮಾಡ್ತೀನಿ ಅನ್ನೋ ಎಕ್ಸೈಟೆಡ್ ಎಕ್ಸೈಟ್ಮೆಂಟಲ್ಲಿ ನಾನಿದ್ದೆ. ಬಟ್ ಇವಾಗ ಇಲ್ಲಿ ಅಯ್ಯೋ ಕೆನಡಾ ಬಿಡ್ತಾ ಇದ್ದೀವಲ್ಲ ಅಂತ ಅನ್ನಿಸ್ತಾ ಇತ್ತು. ಬಟ್ ಓಕೆ, ನಮ್ಮ ಜಾಗಕ್ಕೆ ನಾವು ಬಂದು ಸೇರ್ತೀವಿ ಅನ್ನೋ ಖುಷಿ ಇದೆ. ಬಂದಿದ್ವಿ, ಕೆಲಸ ಮುಗೀತು, ಮತ್ತೆ ಇವಾಗ ಇಂಡಿಯಾಗೆ ಹೋಗ್ತೀವಿ ಅಂತ ಅನ್ನಿಸ್ತಾ ಇದೆ. ನಮ್ಮ ಜಾಗಕ್ಕೆ ನಾವು ಸೇರೋದು ಖುಷಿ ಅಲ್ವಾ, ನಮ್ಮ ಜಾಗ ನಮ್ಗೆ ಯಾವಾಗಲೂ ತೃಪ್ತಿ ಕೊಡುತ್ತೆ. ಇಲ್ಲೂ ಇದ್ದಷ್ಟು ದಿನ ಎಂಜಾಯ್ ಮಾಡಿದ್ವಿ, ಬಟ್ ಏನೋ ಒಂದು ಸ್ವಲ್ಪ ಫೀಲ್ ಆಗ್ತಾ ಇದೆ. ಚೆನ್ನಾಗಿತ್ತು ಆ್ಯಂಡ್ ಒಂದಿನ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ನೀವು ಇರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಲೈಫ್, ನಮ್ಮ ಜರ್ನಿ ಹೆಂಗಿರುತ್ತೆ ಅಂತ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಫೈನಲಿ ನಮಗೆ ಏನೋ ಫಸ್ಟ್ ಮೀಲ್ ಬಂತು ಫ್ಲೈಟಲ್ಲಿ. ವೆಜಿಟೇಬಲ್ಸು, ಫ್ರೂಟ್ಸು, ಒಂದು ಬಟರು ಮತ್ತು ರಸ್ಕ್ ಥರ ಇತ್ತು, ರಸ್ಕ್ ಅದು ಪಕ್ಕದಲ್ಲಿರೋದು. ಇದು ನಾನು ತೋರಿಸ್ತಾ ಇರೋದು ಬಟರು ಆ್ಯಂಡ್ ವೆಜಿಟೇಬಲ್ಸ್ ಇತ್ತು, ಬೇಯಿಸಿರೋದು ಸೋಯಾ, ಕ್ಯಾರೆಟ್, ಬ್ರೊಕೊಲಿ ಆ ಥರದ್ದಿತ್ತು. ನಾನು ತೋರಿಸ್ತೀನಿ. ಆ್ಯಂಡ್ ಒಂದು ವಾಟರ್ ಬಾಟಲ್ ಮತ್ತು ಒಂದು ಬನ್, ಸಾಲ್ಟಿ ಬನ್ ಇತ್ತು. ಅಷ್ಟೇ, ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ನಾನು ವೆಜಿಟೇಬಲ್ಸು ಮತ್ತು ಫ್ರೂಟ್ಸು ತಿಂದೆ ಅಷ್ಟೇ.
ತುಂಬಾ ಕಷ್ಟ ಆಯಿತು ನಮಗೆ ಫ್ಲೈಟಲ್ಲಿ ಊಟ. ಆ್ಯಂಡ್ ಹನಿದು ಸ್ವಲ್ಪ ಚೆನ್ನಾಗಿತ್ತು, ಅವನಿಗೊಂದು ಆ ಥರದ್ದೊಂದು ಬಿಸ್ಕೆಟ್ ಇತ್ತು, ಡೆಸರ್ಟ್ ಇತ್ತು, ಒಂದು ವೈಪ್ ಇತ್ತು, ಬಟರ್ ಇತ್ತು, ಆ್ಯಂಡ್ ಅದೇ ವೆಜಿಟೇಬಲ್ಸ್ ಇತ್ತು.
ಕುಕ್ಕಿ ಇದಾ
ಅವನದು ಗ್ರೀನ್ ಪೀಸ್, ಅದೇ ಮಸಾಲ ಬಿಸ್ಕೆಟ್ ಒಂದಿತ್ತು, ಆ ಥರದ್ದೊಂದು ಬನ್ ಒಂದಿತ್ತು, ವೆಜಿಟೇಬಲ್ಸ್ ಇತ್ತು, ಅದು ಬಿಸಿ ಇತ್ತು.
ಬ್ರೆಡ್, ಇದು ಕೂಡ ಕುಕ್ಕೀಸ್ ಇದೆ, ಏನೋ ಇದೆ. ಇದೇನೋ ಬಿಸಿ ಇದೆ, ನೋಡೋಣ ಓಪನ್ ಮಾಡ್ಬಿಟ್ಟು. ವಾಟರ್ ಬಾಟಲ್,
ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ನನ್ನ ಮೀಲ್ ಮೇನ್ ಕೋರ್ಸ್ ಇದು. Sweet potato, broccoli and tomato, ಮತ್ತು ಅದು ಇನ್ನೊಂದು ಏನು ತರಕಾರಿ ಅಂತ ಗೊತ್ತಾಗಲಿಲ್ಲ, ಆ್ಯಂಡ್ ಕ್ಯಾರೆಟ್ ಇತ್ತು.
sweet potato ಇರ್ಬೇಕು.
ಅದು ಎಲ್ಲ ಒಂಥರ ಇತ್ತು. ವೆಜಿಟೇರಿಯನ್ಸ್ಗೆ ಸ್ವಲ್ಪ ಕಷ್ಟ ಕೆನಡಾದಲ್ಲಿ ಜೀವನ ಮಾಡೋದು, ಬಟ್ ಓಕೆ, ಮನೇಲೇ ಮಾಡ್ಕೊಂಡು ತಿಂದರೆ ಏನು ನಡೆಯುತ್ತೆ, ಅಷ್ಟೊಂದೇನು ಇದಾಗಲ್ಲ. ಆ್ಯಂಡ್ ಹನಿ ಊಟ ಮಾಡಿಸೋದೇ ನಮಗೊಂದು ದೊಡ್ಡ ಟಾಸ್ಕ್ ಅದು. ಅವನು ಹಠ ಮಾಡ್ತಾ ಇದ್ದಾನೆ ಬೇಡ ಬೇಡ ಅಂತ. ಅವರಪ್ಪ ಗ್ರೀನ್ ಪೀಸ್ ಆದರೂ ತಿಂತಾನೆ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದಾರೆ, ಬಟಾಣಿ, ಹಸಿ ಬಟಾಣಿ. ನಾನೊಂದು ಮ್ಯಾಂಗೋ ಜ್ಯೂಸ್ ತೊಗೊಂಡೆ. ಊಟ ಎಲ್ಲ ಆಯಿತು. ಅವನು ನೀರು ಕೇಳ್ತಾ ಇದ್ದ, ನೀರು ಕೊಡ್ತಾ ಇದ್ದಾರೆ ಅವರಪ್ಪ. ಆ್ಯಂಡ್ ಈ ಥರ ಎಲ್ಲ ಲೈಟ್ ಇತ್ತು, ಚೆನ್ನಾಗಿತ್ತು ಒಂಥರ ಸೈಲೆಂಟಾಗಿ, ಏನೋ ಒಂಥರ ಕಾಮ್ ಅನ್ನಿಸ್ತಾ ಇತ್ತು ಅಷ್ಟೇ. ನೀವು ನೋಡ್ತಾ ಇರ್ಬೋದು ಕೆನಡಾದಲ್ಲಿ ಹಗಲು, ಇಂಡಿಯಾದಲ್ಲಿ ರಾತ್ರಿ. ಇವಾಗ ಇಲ್ಲಿ ಗೊತ್ತಾಗ್ತಾ ಇದೆ ಈ ಥರ ಏನು ಕಾಣ್ತಾ ಇದೆ. ನಾವಿವಾಗ ನೀರ ಮೇಲೆ ಹಾರ್ತಾ ಇದ್ದೀವಿ. ಲೈಟೆಲ್ಲ ಆಫ್ ಮಾಡಿದ್ರು ಆಲ್ರೆಡಿ ನಮಗೆ. ನೋಡ್ತಾ ಇರ್ಬೋದು ನೀವು, ನೀರ ಮೇಲೆ ಹಾರ್ತಾ ಇದ್ದೀವಿ. ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಒಂದು ಫಾರ್ಟಿ ಪರ್ಸೆಂಟ್ ಜರ್ನಿ ಆಗಿದೆ ನಮ್ಮದು. ಟೊರೊಂಟೊ ಟು ದುಬೈ ಇರೋದು, ಮತ್ತು ದುಬೈಯಿಂದ ಕನೆಕ್ಟಿಂಗ್ ಫ್ಲೈಟ್ ಇಂಡಿಯಾಗೆ, ಅಂದರೆ ಬ್ಯಾಂಗ್ಳೂರ್ಗೆ. ನಾವಿವಾಗ ನೀರಿನ ಮೇಲೆ ಇದ್ದೀವಿ. ಆ್ಯಂಡ್ ಇಷ್ಟು ಜರ್ನಿ ಮುಗಿಸಿದ್ದೀವಿ, ಇನ್ನೂ ಇಷ್ಟು ಜರ್ನಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಲೈಟೆಲ್ಲ ಆಫ್ ಮಾಡಿದರು. ಆ್ಯಂಡ್ ನನಗೆ ಹಶ್ವಾಗ್ಬಿಟ್ಟಿತ್ತು. ಸ್ನ್ಯಾಕ್ ಪುಣ್ಯಕ್ಕೆ ಸ್ನ್ಯಾಕ್ಸ್ ತೊಗೊಂಬಂದರು, ಏನೋ ಚಾಕ್ಲೇಟ್ ಇತ್ತು ಆ್ಯಂಡ್ ಜ್ಯೂಸ್ ಇತ್ತು, ಆ್ಯಪಲ್ ಜ್ಯೂಸ್ ಇಸ್ಕೊಂಡೆ. ಮತ್ತೆ ನಾನು ಆಲ್ರೆಡಿ ಅರ್ಧ ಜರ್ನಿ ಆಗಿದೆ, ಫಿಫ್ಟಿ ಪರ್ಸೆಂಟ್ ಜರ್ನಿ ಆಗಿದೆ, ಇನ್ನು ಫಿಫ್ಟಿ ಪರ್ಸೆಂಟ್ ಇದೆ ಇಲ್ಲಿ. ಮತ್ತೆ ಒಂದು ಸ್ನ್ಯಾಕ್ಸ್ ಬಂತು ಒಂದು ಸ್ವಲ್ಪ ಹೊತ್ತಾದಮೇಲೆ. ಅದೇ ಅಷ್ಟು ಚೆನ್ನಾಗಿರಲಿಲ್ಲ ಅದು ಬ್ರೆಡ್ಡು, ಏನು ಮಾಡೋದು, ಹಶ್ವು ನೀಗಿಸ್ಕೋಬೇಕಲ್ಲ, ಅದಕ್ಕೆ ತಿಂತಾಯಿದ್ದೀನಿ. ನೀರಿನ ಮೇಲೆ ಜರ್ನಿ ಮುಗೀತು ನಮ್ಮದು, ಇವಾಗ ಭೂಮಿ ಮೇಲೆ ಹೋಗ್ತಾ ಇದ್ದೀವಿ. ಹನಿ ಮಲ್ಕೊಂಡ. ನಮಗಿಬ್ರಿಗೂ ಬೋರ್ ಆಗ್ತಾಯಿತ್ತು. ನಾವು ಗೇಮ್ ಆಡೋದು ನೋಡಿ ನಾನು ಗೇಮ್ ಆಡ್ತೀನಿ ಅಂತ ಹೇಳ್ಬಿಟ್ಟು ಗೇಮ್ ಆಡೋದಕ್ಕೆ ಶುರು ಮಾಡಿದೆ. ಆ್ಯಂಡ್ ಸ್ವಲ್ಪ ಹೊತ್ತಿಗೆ ಒಂದು ಪಿಜ್ಜಾ ಬಂತು. ಅದಾದಮೇಲೆ ಮತ್ತೆ ಒಂದು ಮೀಲ್ ಬಂತು ಒಂದೆರಡು ಟೂ ಅವರ್ ಆದಮೇಲೆ. ಆ್ಯಕ್ಚುಲಿ ಇದು ಹದಿನಾಲ್ಕು ಅವರ್ ಜರ್ನಿ, ಇದು ಫೋರ್ಟೀನ್ ಅವರ್ಸ್ ಜರ್ ಜರ್ನಿ ಇದು. ಈ ಫ್ಲೈಟು ಟೊರೊಂಟೊ ಟು ದುಬೈ. ನೀವು ನೋಡ್ತಾ ಇರ್ಬೋದು ಸೋಯಾ ಪೊಟ್ಯಾಟೊ ಏನದು mushroom tomato main course and same vegetables ಈ ಕಡೆ ಸೈಡ್ಸ್ಗೆ ಫ್ರೂಟ್ಸ್ ಆ ಥರ ಇತ್ತು. ಇದು ಹನಿದು ಮೀಲ್. ಇದು ಒಂದು ಡೆಸರ್ಟ್ ಇತ್ತು, ಚೆನ್ನಾಗಿತ್ತು ಅದು ಡೆಸರ್ಟು. ಅವನೊಂದು ಸ್ವಲ್ಪ ತಿಂದ. ಫ್ರೂಟ್ಸು, ಆಮೇಲೆ ಮಫೀಸು, ವೇಫರ್ಸು ಇದು ಇತ್ತು, ಜ್ಯೂಸ್ ಇತ್ತು ಆ್ಯಂಡ್ ಒಂದು ಚಾಕ್ಲೇಟ್ ಇತ್ತು. ಅವನು ಅದರಲ್ಲಿ ತಿಂದಿದ್ದು ಒಂದು ಸ್ವಲ್ಪ ಡೆಸರ್ಟ್ ತಿಂದ, ಒಂದು ಸ್ವಲ್ಪ ಮಫೀಸ್ ತಿಂದ ಅಷ್ಟೇ, ಮಫಿನ್ ತಿಂದ ಅಷ್ಟೇ. ಮತ್ತೇನು ಅಷ್ಟೊಂದು ಇಷ್ಟಪಡಲಿಲ್ಲ ಅವನು. ಅವ್ನಿಗಿಷ್ಟ ಆಗ್ತಾ ಇರಲಿಲ್ಲ ಆ್ಯಂಡ್ ನಮಗೂ ಇಷ್ಟ ಆಗ್ತಿರ್ಲಿಲ್ಲ, ಅವ್ನಿಗೆ ಮಾತ್ರ ಅಲ್ಲ. ಇನ್ನೊಂದು ಸ್ವಲ್ಪ ಅಷ್ಟೇ ಇದೆ ಜರ್ನಿ. ಆ್ಯಕ್ಚುಲಿ ನಾನಿದು ಪಾರ್ಟ್ ಒನ್ ಪಾರ್ಟ್ ಟು ಮಾಡ್ತಾ ಇದ್ದೀನಿ. ಪಾರ್ಟ್ ಒನ್ ಮುಗೀತು, ದುಬೈಗೆ ರೀಚ್ ಆಗ್ತಾ ಇದ್ದೀವಿ. ದುಬೈಯಿಂದ ಬ್ಯಾಂಗ್ಳೂರಿಗೆ ಇನ್ನೊಂದು ಜರ್ನಿ ಇದೆ, ಅಲ್ಲಿವರೆಗೂ ಬಾಯ್.